ನೀವು ಹಿಂದೆ ನಿಂತ್ಕೊಳ್ಳಮ್ಮ, ಇಲ್ಲಿ ಮುಂದೆ ನಿಂತ್ಕೊಳ್ಳಿ, ಬನ್ನಿ. ಅಮ್ಮ, ಪುಟ್ಟಣ್ಣ ಅವ್ರು ಬಂದಿರೋದೆಲ್ಲ ನಿಮ್ಮ ಆಶೀರ್ವಾದ ಇರಬೇಕು ಪುಟ್ಟಣ್ಣ ಅವ್ರ ಮೇಲೆ.
ಆಗ್ಲಿ ಆಗ್ಲಿ.
ಲೆಫ್ಟ್ ಹ್ಯಾಂಡ್ ಅಲ್ಲಿ ಇಟ್ಕೊಳ್ಳಿ, ಲೆಫ್ಟ್ ಹ್ಯಾಂಡ್ ಅಲ್ಲಿ ಇಟ್ಕೊಳ್ಳಿ. ಹಾ, ಹಂಗೆ. ತಾಯಿಯವ್ರ ಮುಂದೆ ಬರಕ್ಕೆ.
ಸರ್, ಹಾಕಿ ಸರ್.
ಎಲ್ಲ ಸಹೋದರ ಸಹೋದರಿ, ಬೆಂಗಳೂರಿನ ಎಲ್ಲ ನಾಗರಿಕ ಬಂಧುಗಳಿಗೆ, ರಾಜ್ಯದ ಸಮಸ್ತ ಜನತೆಗೆ 2025ರ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸ್ವಲ್ಪ ಸೈಲೆಂಟ್ ಆಗಿ, ಕೇಳಿಸ್ತಾ ಇಲ್ಲ.
ಇವತ್ತು ರಾಜಾಜಿನಗರದಲ್ಲಿ ನಮ್ಮ SK ಗ್ರೂಪ್ನ ಕೋಮದನವರು ಈ ನಮ್ಮ ವಾರ್ಡ್ನ ಸುಮಾರು 13,000 ಮನೆಗಳಿಗೆ ಏನು ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ಕಬ್ಬನ್ನು ಕೊಡ್ತಕ್ಕಂಥ ಕೆಲಸವನ್ನು, ಸಿಹಿಯನ್ನು ಕೊಟ್ಟು ವರ್ಷ ಪೂರ್ತಿ ಈ ನಾಡಿನ ಈ ಭಾಗದ ಸರ್ವರಿಗೂ ಒಳ್ಳೆಯದಾಗಲಿ ಅಂತೇಳಿ ಅವರು ಈ ಒಂದು ಕಬ್ಬನ್ನು ಕೊಡೋದ್ರ ಮುಖಾಂತರ ಸಿಹಿಯನ್ನು ಕೊಟ್ಟು ಶುಭವನ್ನು ಹಾರೈಸ್ತಾ ಇದ್ದಾರೆ. ಅದನ್ನು ನನ್ನ ಮುಖಾಂತರ ಇವತ್ತು ದಿನ ಈ ಭಾಗದಲ್ಲಿ ಹಂಚುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಗೋಮದನವರಿಗೆ ಮತ್ತು SK group ಅವ್ರ ಕುಟುಂಬದವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಹೇಳ್ತಾ.
ಅದೇ ರೀತಿಯಲ್ಲಿ ಈ ಬಡಾವಣೆಯ ನನ್ನೆಲ್ಲ ತಾಯಂದಿರಿಗೆ, ನನ್ನೆಲ್ಲ ಸಹೋದರಿಯರಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಇದೊಂದು ವರ್ಷದ ಮೊದಲ ಹಬ್ಬ. ಅವ್ರಿಗೆ ವಿಶೇಷವಾಗಿ ನಾನು ಒಂದು ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನ ಹೇಳಿ, ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ, ಅವ್ರ ಮಕ್ಕಳಿಗೆ ಭಗವಂತ ಆಯಸ್ಸು ಆರೋಗ್ಯನ ಕೊಟ್ಟು ಎಲ್ಲ ರೀತಿಯಲ್ಲೂ ಕೂಡ ಅವರನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಲಿ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.
ಪುಟ್ಟಣ್ಣವ್ರಿಗೆ, ಪುಟ್ಟಣ್ಣವ್ರಿಗೆ, ಪುಟ್ಟಣ್ಣವ್ರಿಗೆ.
ನಮ್ಮೆಲ್ಲ ಸ್ನೇಹಿತರಿಗೆ, ಹಿತೈಷಿಗಳಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಸಮಸ್ತ ಸ್ನೇಹಿತರಿಗೆ ಈ ಒಂದು ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಕೂಡ ಒಳ್ಳೇದಾಗಲಿ. Thank you.
ಹೊಡೆದಿದ್ದೀನಿ ಅಂತ ಹೇಳಕ್ಕೆ.
ನಮಸ್ಕಾರ, ಹೊಸ ಹ್ಯಾಪಿ ಸಂಕ್ರಾಂತಿ. ನಮ್ಮ ಏರಿಯಾ ಎಲ್ಲರಿಗೂ ನಮಸ್ಕಾರ. ವಿಶ್ ಹ್ಯಾಪಿ ಸಂಕ್ರಾಂತಿ ಫೆಸ್ಟಿವಲ್. ಪ್ರತಿಯೊಂದು ಮನೆಗೆ ಹಬ್ಬ ಆಚರಣೆ ಮಾಡೋಕ್ಕೆ ಫ್ರೀ ಶುಗರ್ ಕ್ಯಾನು, ಕಬ್ಬನ್ನ ಎಲ್ಲರಿಗೂ ಉಚಿತವಾಗಿ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಪ್ರತಿಯೊಂದು ವಾರ್ಡ್ಗೆ ತಲುಪಿಸ್ತಾ ಇದ್ದೀನಿ. Thank you.
Thank you sir.